Welcome to Sweet News about Diabetes by Anitha Karthikeyan from Madhumeha. So ಈ ದಿನದ ಒಂದು ಸಂಭಾಷಣೆ ನಮಗೆ ಈ ಡಯಟ್ how important ಅಂತ ಎಲ್ಲರಿಗೂ ಗೊತ್ತು. ಸೊ ಡಯಾಬಿಟೀಸ್ ಅಂದ ಕೂಡಲೇ ಡಯಟ್ ಅನ್ನೋದು ಎಲ್ಲರಿಗೂ ನಾವು ಸಾಧಾರಣವಾಗಿ ಈವನ್ ಚಿಕ್ಕ ಮಕ್ಕಳಿಂದ ದೊಡ್ಡವರು, ಮಧ್ಯದಲ್ಲಿರೋ ವಯಸ್ಸವ್ರಿಗೂ ಎಲ್ಲರಿಗೂ ಡಯಟ್ ಡಯಟ್ ಅನ್ನೋ ಒಂದು ಕಾನ್ಸೆಪ್ಟು ಎಲ್ಲರಿಗೂ ಗೊತ್ತಿದೆ. ಆದರೆ ಎಷ್ಟು ಮಟ್ಟಿಗೆ ಗೊತ್ತಿದೆ, ಎಷ್ಟು ನಾಲೆಡ್ಜ್ ಇದೆ ಅನ್ನೋದೇ ನಾವು ಕ್ಲಿನಿಕಲ್ಲಿ ನಮ್ಮ ಪೇಷಂಟ್ಸು ನಮ್ಮ ಜೊತೆ ಬಂದು ಮಾತಾಡಿದಾಗ ಮಾತ್ರ ಗೊತ್ತಾಗತ್ತೆ. ಏಕೆಂದರೆ ಈಗಿನ ಒಂದು ಸಿನಾರಿಯೋ ನೋಡಿದ್ರೆ ಸೋಷಿಯಲ್ ಮೀಡಿಯಾನಲ್ಲಿ ಇನ್ಫಾರ್ಮೇಷನ್ ಸಿಕ್ಕತ್ತೆ, ವ್ಯಾಟ್ಸಪ್ಗಳಲ್ಲಿ ಸಿಕ್ಕತ್ತೆ, ಸಾಕಷ್ಟು ಮ್ಯಾಗಝೈನ್ಸ್, ಈ ಮ್ಯಾಗಝೈನ್ಸ್ ಬರುತ್ತೆ. ಸೊ ಹೀಗಾಗಿ lot of loaded with informations ಇರುತ್ತೆ. ಬಟ್ ಈಗ ಅರ್ಧಂಬರ್ಧ ತಿಳ್ಕೊಂಡು ಅದು ಡಯಟ್ ಹೆಂಗೆ ಫಾಲೋ ಮಾಡೋದು ಅನ್ನೋದನ್ನು ಈಗ ಅರ್ಧಂಬರ್ಧ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ಇದು ಅದ್ರ ಬಗ್ಗೆ how routine is very important in diabetes control ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಈಗ ನಮಗೆ ಪೇಷಂಟು ಬಂದಾಗ ಈಗ ಬ್ಲಡ್ ಶುಗರ್ ನೋಡಿಬಿಟ್ಟು ನಾವು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತೇವೆ. ಸೊ ಯೂಶಲಿ ಇವಾಗ ಸ್ವಲ್ಪ ಹಳೆ ಡಯಾಬಿಟೀಸ್ ಇರೋರು, ಅಂದರೆ ಒಂದು ನಾಲ್ಕು ಐದು ವರ್ಷಗಳ ಕಾಲ ಇರೋರಿಗೆ ಸ್ವಲ್ಪ ಎಲ್ಲ ಅವ್ರಿಗೆಲ್ಲ ಗೊತ್ತಿರೋ ಥರ ಒಂದು ಸ್ವಲ್ಪ ಫೀಲ್ ಮಾಡ್ಕೋತಾರೆ. ಸೊ ಅದು ಸಾಧಾರಣ ಅಯ್ಯೋ ನಂಗೆ ಎಲ್ಲ ಗೊತ್ತಿದೆ ಅಂತ. ಅವರು ಈಗ ಹೇಳಿ ಏನು ಮೇಡಮ್ ಸ್ವಲ್ಪ ಶುಗರ್ ಜಾಸ್ತಿ ಇದೆ ಅಂತ ಕೇಳಿದಾಗ, ಮೇಡಮ್ ನಾನು ಶುಗರೇ ತಿನ್ನಲ್ಲ, ಏನು ಬೆಲ್ಲ ಇದು ಚಾಕ್ಲೇಟ್ಸ್ ತಿನ್ನಲ್ಲ, ಐಸ್ ಕ್ರೀಮ್ ತಿನ್ನಲ್ಲ, ಶುಗರ್ ತಿನ್ನಲ್ಲ, ಸ್ವೀಟ್ಸ್ ತಿನ್ನಲ್ಲ ಅಂತ ಹೇಳ್ತಾರೆ. ಸೊ ಡಯಟ್ ಅಂದ ಕೂಡಲೇ ಕೆಲವ್ರಿಗೆ ಕಾನ್ಸೆಪ್ಟ್ ಏನಂದರೆ ಬರೀ ಈ ಸ್ವೀಟ್ಸ್ ತಿಂದೇ ಇದ್ದರೆ ಮಾತ್ರ ಡಯೆಟ್ಟು ಅಂತ ತಿಳ್ಕೊಂಡಿರ್ತಾರೆ. ಸೊ ಖಂಡಿತ that is only one part of the diet guidelines ಅಷ್ಟೆ. ಸೊ ಸ್ವೀಟ್ ತಿನ್ನದೇ ಇರೋದು, ಜ್ಯೂಸ್ ಕುಡಿದೇ ಇರೋದು, ಮೈದಾ ತಿನ್ನದೇ ಇರೋದು, ಅದೆಲ್ಲ ಒಂದು ಡಯಟ್ರಿ ಗೈಡ್ಲೈನ್ಸ್ ಅಷ್ಟೆ. ಸೊ ಆಮೇಲೆ ಅವ್ರದ್ದು ಇವಾಗ ಆ ಥರ ಹೇಳಿರೋರನ್ನ ನಾವು ಟೈಮಿಂಗ್ಸ್ ಆಫ್ the ಊಟ ಕೇಳ್ತೇವೆ. ಸೊ ಊಟ ಕೇಳಿದಾಗ ಹನ್ನೊಂದು ಗಂಟೆಗೆ ತಿಂಡಿ ಅಥವಾ ಹತ್ತುವರೆಗೆ ತಿಂಡಿ ಅಂತ ಹೇಳಿರ್ತಾರೆ, ನಾಲ್ಕು ಗಂಟೆಗೆ ಊಟ, ಇಲ್ಲ ಊಟನೇ ಮಾಡಲ್ಲ, ಹತ್ತು ಗಂಟೆಗೆ ರಾತ್ರಿ ಊಟ ಮಾಡ್ತಾರೆ ಅಂತ. ಸೊ ಈ ಟೈಮಿಂಗ್ಸ್ನ ನಾನು ಖಂಡಿತವಾಗ್ಲಿ ಈ ಒಂದು ವಿಚಾರನ ನಾವು ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತೇನೆ. ನಮ್ಮದು ಫಸ್ಟು ಗೈಡ್ಲೈನ್ಸು ನಾವು ಡಯೆಟ್ಟು ಅಂತ ಬಂದಾಗ ರೊಟೀನ್ ಆಫ್ the food, ಎಷ್ಟು ಟೈಮ್ಗೆ ನೀವು ಮಾತ್ರೆ ಊಟನ ಒಂದಕ್ಕೊಂದು ಸಿಂಕ್ ಮಾಡ್ಕೋತೀರಾ, ಅಂದರೆ ಒಂದಕ್ಕೊಂದು ಹೊಂದಾಣಿಕೆ ಮಾಡ್ಕೋತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು.
ನೀವು ಯಾವುದೋ ಟೈಮ್ಗೆ ಊಟ ಮಾಡೋದು, ಯಾವುದೋ ಟೈಮ್ಗೆ ಸ್ನ್ಯಾಕ್ಸ್ ತಿಂದರೆ ಖಂಡಿತವಾಗ್ಲೂ ಶುಗರಲ್ಲಿ ಏರುಪೇರು ಆಗುತ್ತೆ, ಸ್ಪೈಕ್ಸ್ ಆಗುತ್ತೆ, ಇಲ್ಲ ಲೋ ಆಗುತ್ತೆ. ಸೊ ಆ ಥರ ಆಗೋದ್ರಿಂದ ನಮ್ಮ ದೇಹದಲ್ಲಿ ಆಗುವಂಥ ಶುಗರ್ಸ್ ವೇರಿಯೇಷನ್ ಆಗುತ್ತಲ್ಲ, ಆ ಶುಗರ್ ವೇರಿಯೇಷನ್ ನಿಮಗೆ ಇಮಿಡಿಯೇಟಾಗಿ ಗೊತ್ತಾಗಲ್ಲ. ಬಟ್ ಅದು ಆರ್ಗನ್ಸ್ಗೆ, ನಮ್ಮ ಆರ್ಗನ್ಸ್ಗೆ ಕಣ್ಣಾಗಲಿ, ಕಿಡ್ನಿ ಆಗಲಿ, ಅಥವಾ ಹಾರ್ಟ್ ಆಗಲಿ, ನರಗಳಾಗಲಿ ಅದ್ರ ಮೇಲೆ ಪ್ರಭಾವ ಬೀಳ್ತಾ ಇರುತ್ತೆ. ಸೊ ಅದಕ್ಕೆ ತುಂಬ ಬೇಗ ಶುಗರ್ ಜಾಸ್ತಿ ಆಗೋದು, ತುಂಬ ಬೇಗ ಲೋ ಆಗೋದು ಖಂಡಿತವಾಗ್ಲೂ ಅದು ಒಳ್ಳೆಯದಲ್ಲ. ಸಡನ್ನಾಗಿ ಲೋ ಆಗುತ್ತೆ, ಸಡನ್ನಾಗಿ ಹೈ ಆಗುತ್ತೆ. ಅದು ಯಾವಾಗ ಆಗುತ್ತೆ? ನೀವು ಮಾತ್ರೆಗಳು ತೊಗೊಂಡಿರ್ತೀರಾ, ಯಾವಾಗಲೂ ಊಟ ಮಾಡ್ತೀರಾ. ಸೊ ಅದನ್ನು ಖಂಡಿತವಾಗ್ಲಿ ಡಯಟ್ ಅಂತ ಬಂದಾಗ ಫಸ್ಟು ಬದಲಾವಣೆ ನೀವು ಮಾಡ್ತಾಯಿದ್ರೆ it is very good. But ಮಾಡ್ತಾ ಇಲ್ಲ ಅಂದರೆ ಖಂಡಿತವಾಗ್ಲಿ ಏಯ್ಟ್ ಥರ್ಟಿ ಟು ನೈನ್ಗೆ ಬ್ರೇಕ್ಫಾಸ್ಟ್ನ ಅಭ್ಯಾಸ ಮಾಡ್ಕೊಳ್ಳಿ. ಒಂದರಿಂದ ಒಂದೂವರೆಗೆ ಮಧ್ಯಾಹ್ನದ ಊಟ ಮಾಡ್ಕೊಳ್ಳಿ. ರಾತ್ರಿ ಊಟ is very very important for the fasting blood sugar control. ಮತ್ತು ಆ ಫಾಸ್ಟಿಂಗ್ ಬ್ಲಡ್ ಶುಗರ್ ನೀವು ಕಂಟ್ರೋಲ್ ಆದರೆ ಇಡೀ ದಿನದ ಶುಗರ್ ಕಂಟ್ರೋಲ್ ಆಗುತ್ತೆ. ಸೊ ಕೆಲವು ಸಾಕಷ್ಟು ರಿಸರ್ಚ್ ಮಾಡಿರುವಂತಹ ಕೆಲವು ವಿಚಾರಗಳನ್ನ ಹೇಳಬೇಕು ಅಂತ ನಾನು ಇಷ್ಟಪಡ್ತೇನೆ. ಒಂದು ಸ್ಮಾಲ್ ಸ್ಟಡಿ ಮಾಡಿರ್ತಾರೆ, ಒಂದು ಗ್ರೂಪ್, ಎರಡು ಗ್ರೂಪು. ಆ ಗ್ರೂಪಲ್ಲಿ ಒಂದು ಗ್ರೂಪು ಏಳು ಏಳುವರೆ ಒಳಗಡೆ ಊಟ ಮಾಡಿರ್ತಾರೆ ಏಳು ಗಂಟೆಗೆ, ಇನ್ನೊಂದು ಗ್ರೂಪು ಹತ್ತು ಗಂಟೆಗೆ ಮಾಡಿರ್ತಾರೆ. Small study, three days study ಮಾಡಿರ್ತಾರೆ. ಇದು ಸೈನ್ಸ್ ಸೈನ್ಸ್ ಇದು ಸೈಂಟಿಫಿಕ್ ಇನ್ಫಾರ್ಮೇಷನ್ನು. ಸೊ ಈ ಮೂರು ದಿನ ಶುಗರಲ್ಲಿ ಟೆಸ್ಟ್ ಮಾಡಿದಾಗ ಏಳು ಗಂಟೆನಲ್ಲಿ ಊಟ ಮಾಡಿರೋದು fasting P P B S ತುಂಬ ಚೆನ್ನಾಗಿ ವಿತ್ ಲಿಪಿಡ್ ಪ್ರೊಫೈಲ್ ಅಂದರೆ ಫ್ಯಾಟ್ ಬದಲಾವಣೆನೂ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗಿದೆ. ಅದೇ ಹತ್ತು ಗಂಟೆ ಹತ್ತುವರೆ ಊಟ ಮಾಡಿರೋರಿಗೆ ಕಂಟ್ರೋಲ್ ಇಲ್ಲ. ಸೊ ಹೀಗಾಗಿ ಸೈಂಟಿಫಿಕ್ ರೀಸನ್ಸ್ ಅಂದರೆ ಈ ಅರ್ಲಿ ಡಿನ್ನರ್ ತೊಗೊಳೋದ್ರಿಂದ ಇನ್ಸುಲಿನ್ ಸೆನ್ಸಿಟಿವಿಟಿ ಇಂಪ್ರೂವ್ ಆಗುತ್ತೆ. ಅಂದರೆ ನಮ್ಮದು ಇನ್ಸುಲಿನ್ ದೇಹದಲ್ಲಿ ಉತ್ಪತ್ತಿಯಾಗಿ ನಮ್ಮ ಮಾತ್ರೆಗಳ ಮೂಲಕ ಉತ್ಪತ್ತಿ ಆಗುವಂಥ ಇನ್ಸುಲಿನ್ ಕೂಡ ವರ್ಕ್ ಆಗೋಕ್ಕೆ ಚೆನ್ನಾಗಾಗತ್ತೆ. ದಟ್ ನಾವು we call it as a insulin sensitivity ಅಂತ ಹೇಳ್ತೀವಿ. ಆಮೇಲೆ ಮೆಟಬಾಲಿಕ್ ಚೇಂಜಸ್ ಆಗುತ್ತೆ. ಮೆಟಬಾಲಿಕ್ ಚೇಂಜಸ್ ಅಂದರೆ ಕೆಲವು ಹಾರ್ಮೋನ್ಗಳೇನಾಗುತ್ತೆ, ಈ ಲೇಟ್ ಊಟ ಮಾಡೋದ್ರಿಂದ ಕೌಂಟರ್ ರೆಗ್ಯುಲೇಟರಿ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ಅಂದರೆ ನಾವು ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಅದು ಬಿಡ್ತಾ ಇರಲ್ಲ. ಸೊ ಈಗ ಲೇಟ್ ಊಟ ಮಾಡೋದ್ರಿಂದ ಏನಾಗುತ್ತೆ, ಈ ಕೌಂಟರ್ ರೆಗ್ಯುಲೇಟರಿ ಹಾರ್ಮೋನ್ಸ್ ಎಲ್ಲ ಅದು ಶುಗರ್ ವಿರುದ್ಧವಾಗಿ ಆ್ಯಕ್ಟ್ ಮಾಡ್ತಾ ಇರುತ್ತೆ. ಸೊ ಈ ಬದಲಾವಣೆ ಕೂಡ ನಾವು ಅರ್ಲಿ ಡಿನ್ನರಿಂದ ನೀವು ಪಡ್ಕೋಬೋದು. ಸೊ ಹಾಗಾಗಿ the sugar control ನಿಮಗೆ ಫಸ್ಟು ಏಮ್ ಬರೋದು ಹಾಗಿದ್ದರೆ ದಯವಿಟ್ಟು ಈ ಟೈಮಿಂಗ್ಸ್ ಆಫ್ the ಊಟನ ಬದಲಾವಣೆ ಮಾಡ್ಕೊಳ್ಳಿ. ಬಟ್ ನೀವೇನೇನೋ ತುಂಬ ಬ್ಯುಸಿ ಇರ್ಬೋದು, ಇಲ್ಲ ಪ್ರೊಫೆಷ್ನಲಿ ನೀವು ಬ್ಯುಸಿ ಇರ್ಬೋದು, ಇಲ್ಲ ಬೇರೆ ಥರ ಟೈಮೇ ಇರಲ್ಲ ಅಂತ ಅದೆಲ್ಲ ಕಾರಣ ಇಲ್ಲ. ಮನ್ಸು ಮಾಡಿದ್ರೆ ಯಾವುದಾದ್ರು ಸಾಧಿಸ್ಬೋದು. ಸೊ ಆ ಕಾರಣಗಳು ನಿಮ್ಮ ಹೆಲ್ತ್ಗಿಂತ ಬೇರೆ ಯಾವುದು ಫಸ್ಟು ಪ್ರಿಯಾರಿಟಿ ಇರಲ್ಲ.
ಸೊ ಹಾಗಾಗಿ ನೀವು ಚೆನ್ನಾಗಿ ಶುಗರ್ ಕಂಟ್ರೋಲ್ ಮಾಡಬೇಕಾದ್ರೆ ನೀವು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ try to keep your dinner at the earliest. ನೀವು ತೀರಾ ಐದು ಗಂಟೆ, ಐದೂವರೆ, ಆರು ಗಂಟೆಗೆ ಊಟ ಮಾಡಿ ಅಂತ ನಾವು ಹೇಳಲ್ಲ. ಯಾಕೆಂದರೆ ಅದು ಪ್ರಾಕ್ಟಿಕಲಿ ನಾವು ಎಷ್ಟು ಥಿಯರಿ ಮಾಡಿದ್ರೂ ಪ್ರಾಕ್ಟಿಕಲಿನೂ ನಾವು ಹೇಳ್ಕೊಡ್ಬೇಕಲ್ವಾ. ಸೊ ಅದಕ್ಕೆ ಆದಷ್ಟು ನೀವು ಏಳರಿಂದ ಏಳುವರೆಗೆ ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಮೇಲೆ ತೀರಾ ಹತ್ತು ಹತ್ತುವರೆಗೆಲ್ಲ ಊಟ ಮಾಡಬೇಡಿ. ಯಾಕೆಂದರೆ ನೀವು ಮಾತ್ರೆಗಳು ತೊಗೊಳ್ಳೋದು ಮತ್ತು ನೀವು ಬೆಳಗ್ಗೆ ಮತ್ತು ರಾತ್ರಿ ಮಾತ್ರೆ ಡಾಕ್ಟರ್ಸ್ ನಮಗೆ ಪ್ರಿಸ್ಕ್ರೈಬ್ ಮಾಡೋದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದು ವರ್ಕ್ ಆಗೋ ಥರ. ನೀವು ಬೆಳಗ್ಗೆದು ಒಂದು ಟೈಮಿಂಗ್ ತೊಗೊಂಡು ರಾತ್ರಿ ಹನ್ನೊಂದು ಗಂಟೆಗೆ ಮಾತ್ರ ತೊಗೊಂಡ್ರೆ ಮತ್ತೆ ಅರ್ಲಿ ಮಾರ್ನಿಂಗ್ದು ನಿಮಗೆ ಶುಗರ್ಸ್ ಎಲ್ಲ ವೇರಿಯೇಷನ್ ಆಗುತ್ತೆ. ಸೊ ಆದಷ್ಟು ನೀವು ಆ ಏಳರಿಂದ ಏಳುವರೆಗೆ ಊಟ ಮಾಡೋದು, ಮಾತ್ರೆ ತೊಗೊಳ್ಳೋದು ಅಭ್ಯಾಸ ಮಾಡಿ. ಕೆಲವು ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಮೇಡಮ್ ನಾನು ಇನ್ಸುಲಿನ್ ತೊಗೋತೀನಿ, ನೀವು ಏಳು ಗಂಟೆಗೆ ಊಟ ಮಾಡಿಬಿಡಿ ಅಂತ ಹೇಳ್ತೀರಾ, ಹತ್ತು ಗಂಟೆಗೆ ನನಗೆ ಹಸಿವಾಗುತ್ತೆ, ಏನು ಮಾಡೋದು ಅನ್ನೋದು ಸಾಮಾನ್ಯವಾಗಿ ಅರ್ಲಿ ಡಿನ್ನರ್ ಹೇಳಿದ್ರೆ ಅದು ಹೇಳ್ತಾರೆ. ಸೊ ಅಂಥವ್ರಿಗೂ ನಮ್ಮ ಹತ್ರ ಉತ್ತರ ಇದೆ. ಯೂಶಲಿ ಇನ್ಸುಲಿನ್ ತೊಗೊಂಡಾಗ ರಾತ್ರಿ ಇನ್ಸುಲಿನ್ ಏನಾಗುತ್ತೆ, ಅದು ಹದಿನೆಂಟು ಹದಿನೆಂಟು ಗಂಟೆಗಳ ಕಾಲ, ಹದಿನೇಳರಿಂದ ಹದಿನೆಂಟು ಗಂಟೆಗಳ ಕಾಲ ವರ್ಕ್ ಆಗೋ ಥರ ಕೊಡ್ತಾರೆ ಡಾಕ್ಟರ್ಸ್. ಸೊ ಹಾಗಾಗಿ ನೀವು ಏನು ಮಾಡ್ಬೋದು ಅಂದರೆ ಹಾಲನ್ನ ಒಂದು ಸ್ನ್ಯಾಕ್ ಆಗಿ ಪ್ರೋಟೀನ್ ಅಂತ ಹೇಳ್ತೀವಿ ನಾವು. ಪ್ರೋಟೀನ್ because ಹಾಲಲ್ಲಿ ಪ್ರೋಟೀನ್ ಅಂಶ ಚೆನ್ನಾಗಿರುತ್ತೆ. ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿದರೆ ಪ್ರೋಟೀನಲ್ಲಿ ಪೌಡ್ರ್ ಹಾಕ್ಕೊಳ್ಳೋವಂಥದ್ದು, ಹಾಲಿಗೆ ಹಾಕ್ಕೊಳ್ಳೋವಂಥ ಪ್ರೋಟೀನ್ ಸೇಫ್ ಅಂದರೆ ಡಯಾಬಿಟಿಕ್ ಫ್ರೆಂಡ್ಲಿ ಇರುವಂಥ ಪ್ರೋಟೀನ್ ಪೌಡ್ರನ್ನ ಡಾಕ್ಟ್ರ್ ಕಡೆಯಿಂದ ಬರೆಸ್ಕೊಳ್ಳಿ. ಸೊ ಆ ಥರ ನೀವು ಏಳು ಏಳುವರೆಗೆ ನೀವು ಊಟ ಮಾಡಿದರೆ ರಾತ್ರಿ ಬೇಕಾದ್ರೆ ಒಂದು ಲೋಟ ಹಾಲು ಕುಡಿದು ಮಲ್ಕೊಳ್ಳೋದ್ರಿಂದ ಮೂರು ಮೂರುವರೆಗೆ ಆಗುವಂಥ ಶುಗರ್ ಬದಲಾವಣೆ ಅಂದರೆ ಅರ್ಲಿ ಮಾರ್ನಿಂಗ್ ಶುಗರ್ಸ್, ಇದು ಪರ್ಟಿಕ್ಯುಲರ್ಲಿ ನಾನು ಇನ್ಸುಲಿನ್ ತೊಗೊಳ್ಳೋರಿಗೆ ಹೇಳ್ತಾ ಇದ್ದೀನಿ. ಈ ಮೂರು ಮೂರುವರೆಗೆ ಕೆಲವು ಬದಲಾವಣೆಗಳೆಲ್ಲ ಆಗುತ್ತೆ ಸೈನ್ಸ್ ಸೈಂಟಿಫಿಕ್ಕಾಗಿ. ಆ ಥರ ಬದಲಾವಣೆಗಳಾಗೋದು ಕೂಡ ನಿಮಗೆ ಏರುಪೇರು ಆಗೋಂಥ ಲೋ ಶುಗರ್ನು ತಡೆಗಟ್ಟುತ್ತೆ. ಸೊ ನಾನು ಲಾಸ್ಟು ಒಂದು ಸಲ ಹೇಳಿದಾಗಲೂ ಹಾಲು ಹೇಳಿದ್ದೆ. ಸೊ ಖಂಡಿತವಾಗಿ ಅದು ಪ್ರೋಟೀನ್ ರಿಚ್ ಆಗಿರುವಂಥ ಹಾಲನ್ನು ಬರೆಸ್ಕೊಂಡು ಮಾತ್ರ ನೀವು ತೊಗೊಳ್ಳಿ. ಯಾಕೆಂದರೆ ಕೆಲವರಲ್ಲಿ ಪ್ರೋಟೀನ್ ರಿಸ್ಟ್ರಿಕ್ಷನ್ಸು ಇರುತ್ತೆ. ಹಾಗಾಗಿ ರೆಕಮೆಂಡೇಷನ್ ಇಲ್ಲದೆ ದಯವಿಟ್ಟು ನೀವಾಗ ನೀವೇ ಪ್ರೋಟೀನ್ ಸಪ್ಲಿಮೆಂಟ್ಸ್ ಆಗಲಿ ಯಾವುದೇ ತೊಗೋಬೇಡಿ. ಯಾಕೆಂದರೆ ಕೆ ನಾವು ಬ್ಲಡ್ ವ್ಯಾಲ್ಯೂಸ್ ನೋಡಿಕೊಂಡು ಇಷ್ಟು ಪ್ರೋಟೀನ್ ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಿ ಬರೀತೀವಿ. ಸೊ ಹಾಗಾಗಿ ನಿಮಗೆ ಆ ಥರ ಇಶ್ಯೂಸ್ ಇದ್ದಾಗ ಇನ್ಸುಲಿನ್ ತೊಗೊಳ್ಳೋರಾಗಲಿ ಅಥವಾ ಇನ್ಸುಲಿನ್ ತೊಗೊಳ್ಳದೇ ಇರೋರು ಹಾಲು ಕುಡಿಬೋದು, ಆ ಥರ ಏನಿಲ್ಲ. ಸೊ ಅದನ್ನು ನೀವು ನೋಡಿಕೊಂಡು ಆ ಟೈಮಿಂಗ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ನೀವು ಮಲ್ಕೊಳ್ಳೋ ಟೈಮಿಗೆ ಕರೆಕ್ಟಾಗಿ ಅದನ್ನು ಮೇಕಪ್ ಮಾಡೋದ್ರಿಂದ ನಿಮಗೆ ಆ ಶುಗರ್ ವೇರಿಯೇಷನ್ ನೈಟಲ್ಲಿ ಆಗುವಂಥದ್ದನ್ನು ತಡೆಗಟ್ಬೋದು. So food routine is very very important for sugar control. So ನೀವು ನಾವು ಬರೀ ಚಾಕ್ಲೇಟು ಬಿಸ್ಕೆಟು ಇದೆಲ್ಲ ಬಿಟ್ಬಿಟ್ಟು ಟೈಮಿಂಗ್ಸ್ ನಿಮ್ಗೆ ಯಾವ ಬೇಕಾದರೂ ನೀವು ತೊಗೊಳ್ಳೋ ಹಾಗಿದ್ದರೆ ಅದು ಡಯಟ್ ರೆಜಿಮನ್ಗೆ ಬರೋದಿಲ್ಲ. ಸೊ ಫಸ್ಟು ನಾವು ನೀವು ಬೇಕಾದರೆ ಈ ವಿಚಾರವಾಗಿ ಇನ್ನೂ ಸಾಕಷ್ಟು ಸಂಶೋಧನಾ ಪ ಪೇಪರ್ಗಳನ್ನು ಓದಿ ಬೇಕಾದ್ರೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ನಾವು ಹೇಳೋದು ಕರೆಕ್ಟಾ ಅಂತ. ಸೊ ಫಸ್ಟು ಪಾಯಿಂಟ್ ಅದನ್ನು ಈ ಮಾಡ್ಕೊಳ್ಳಿ. ಆ ಮಾಡಿಕೊಂಡು ಆ ಇದು ನಿಮಗೆ ಚೆನ್ನಾಗಿ ಸೂಟ್ ಆದರೆ ಇನ್ ಬಿಟ್ವೀನ್, ಇವಾಗ ನೀವು ಬರೀ ಮೂರು ಊಟ ಹೇಳಿದೆ ನಾನು, ಬೆಳಗ್ಗೆ ಮಧ್ಯ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಅಂತ. ಸೊ ಈ ಮಧ್ಯದಲ್ಲಿ ಗ್ಯಾಪ್ಸ್ ಇರುತ್ತೆ ಮೇಡಮ್, ಅವಾಗ ಏನು ಮಾಡೋದು ಅಂತ. So every two to two and half three hours ನೀವು ಆ ಹೆಲ್ದಿ ಸ್ನ್ಯಾಕ್ಸ್ ತೊಗೊಳ್ಳೋದು ಡಯಾಬಿಟೀಸ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನು ಹೆಲ್ತಿ ಸ್ನ್ಯಾಕ್ಸ್ ಅಂದರೆ ನಿಮಗೆ ಬ ಸಿ ಬೇಕಾಗಿರೋದು ನಿಮ್ಮ ಮನೆಯಲ್ಲಿ ಏನು ರೆಡಿ ಇರುತ್ತೋ ಆ ಥರ ತಿನ್ನೋದು ಅಲ್ಲ. ಅಂದರೆ ಬಿಸ್ಕೆಟ್ಸ್ ಆಗಲಿ ಅಥವಾ ಚಾಕ್ಲೇಟ್ಸ್ ಆಗಲಿ ಆ ಥರದ್ದಲ್ಲ, ಮೊಳಕೆ ಕಾಳುಗಳಾಗಲಿ ಅಥವಾ ಹಾಲು ಅಥವಾ ಮಜ್ಜಿಗೆ, ಇಲ್ಲಾಂದರೆ ನಾವು ನಿಮ್ಮ ಶುಗರ್ ಲೆವೆಲ್ಗೆ ಯಾವ ಫ್ರೂಟ್ ಹೇಳಿರ್ತೀವೋ ಆ ಫ್ರೂಟು ಅಥವಾ ಡ್ರೈ ಫ್ರೂಟ್ಸು, ಈ ಥರ ಹೆಲ್ತಿಯಾಗಿರೋದು ಮಧ್ಯದಲ್ಲಿ ಸ್ವಲ್ಪ ಕ್ವಾಂಟಿಟಿ, ಅದು ಜಾಸ್ತಿ ತಗೊಳ್ಳೋ ಹಾಗಿಲ್ಲ. ಆ ಕ್ವಾಂಟಿಟಿನ ನೀವು ಫಿಲ್ಲರ್ಸ್ ಅಂತ ಹೇಳ್ತೀವಿ ನಾವು ಅದನ್ನು, ಅಂದರೆ ಯಾಕಂದರೆ ಫೈಬರ್ ಜಾಸ್ತಿ ಇರುತ್ತೆ. ಸೊ ಇವಾಗ usually two and half three hours ಆದಮೇಲೆ ಶುಗರ್ ಡ್ರಾಪ್ ಆಗ್ತಾ ಹೋಗೋಕ್ಕೆ ಶುರು ಆಗುತ್ತೆ. ಸೊ ಅದನ್ನು ನೀವು ತಡೆಗಟ್ಟಬಹುದು ಒಂದು ಹೆಲ್ತಿ ಫಿಲ್ಲರ್ಸ್ ತೊಗೊಂಡಾಗ. ಸೊ ಈ ರೀತಿ ಮೂರು ಊಟ, ಎರಡು ಹೆಲ್ದಿ ಸ್ನ್ಯಾಕ್ಸ್ ತೊಗೊಳ್ಳೋ ಅದು ನೀವು ಅಭ್ಯಾಸ ಮಾಡಿಕೊಂಡು ಟೈಮ್ ಗ್ಯಾಪ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಶುಗರು ಏರುಪೇರಾಗಲ್ಲ. ನಾನು ಫಸ್ಟೇ ಹೇಳಿದೆ, ತುಂಬ ಏ ಕೆಳಗಡೆ ಹೋಗೋದು ಮೇಲೆ ಹೋಗೋದು ನಿಮ್ಮ ಆರ್ಗನ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಅದನ್ನೆಲ್ಲ ತಡೆಗಟ್ಟು ನಿಮ್ಮ ಕಾಂಪ್ಲಿಕೇಶನ್ಸ್ನೆಲ್ಲ ನೀವು ಅವಾಯ್ಡ್ ಮಾಡ್ಬೋದು. ಸೊ ಈ ಮಾಹಿತಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನಷ್ಟು ನಮಗೆ ಇನ್ನೂ ನೀವು ಪ್ರೆಸಿಷನ್ ಡಯಟ್ ಪ್ಲ್ಯಾನ್ಸ್ ಬೇಕು ಅಂದರೆ, ಯಾವ ಥರ ನಿಮ್ಮ ಇದಕ್ಕೆ ಬೇಕು ಅಂದರೆ ಖಂಡಿತವಾಗ್ಲೂ ನಾವು ನಿಮ್ಮ ಹೆಲ್ಪ್ಗಿದ್ದೀವಿ. ನಮ್ಮ ಕ್ಲಿನಿಕ್ಕು ಜಯನಗರದಲ್ಲಿದೆ, ಏಯ್ತ್ ಬ್ಲಾಕಲ್ಲಿದೆ. ಮಧುಮೇಹ ಅಂತ ನೀವು ಸರ್ಚ್ ಮಾಡಿದರೆ ಗೂಗಲಲ್ಲಿ ನಿಮಗೆ ಅಡ್ರೆಸ್ ತಿಳಿಯುತ್ತೆ. ಸೊ ಈ ಒಂದು ಸಂಭಾಷಣೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. So thank you so much.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.